ಇನ್ಮುಂದೆ ನಡೆಯೋದೆ ಅಸಲಿ ಆಟ! ಮಣ್ಣಿನ ಗೊಂಬೆ, ಕೀಲಿ ಗೊಂಬೆಗಳಿಗೆ ಚೆಕ್ ಕೊಟ್ಟ ತ್ರಿವಿಕ್ರಮ್! ಬಿಗ್ ಬಾಸ್ ಸೀಸನ್ ಹನ್ನೊಂದು ದಿನ ಕಳೆದಂತೆ ಕಾವೇರುತ್ತಾ ಇದ್ದು, ಈ ಸಂಡೇ ಮೆಗಾ ಟ್ವಿಸ್ಟ್ಗೆ ಸಾಕ್ಷಿಯಾಗಲಿದೆ. ನಾಮಿನೇಷನ್ನಲ್ಲಿ ಇವತ್ತು ಒಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರಬರುವ ಸಾಧ್ಯತೆ ಇದೆ. ಇದರ ಜೊತೆಗೆ ತ್ರಿವಿಕ್ರಮ್ ವಿರುದ್ಧ ಮಹಿಳಾ ಸದಸ್ಯರು ತಿರುಗಿ ಬಿದ್ದಿದ್ದು, ಪ್ರತಿಯೊಬ್ಬರ ಮಾತು ಬಾಣದಂತೆ ಚುಚ್ಚಿದೆ. ಸೂಪರ್ ಸಂಡೇ ವಿತ್ ಬಾದ್ಶಾ ಶೋನಲ್ಲಿ ಸುದೀಪ್ ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ಒಂದು ಸ್ಪೆಷಲ್ ಟಾಸ್ಕ್ ನೀಡಿದ್ದಾರೆ. ಗಾದೆ ಮಾತುಗಳು ಬಿಗ್ ಬಾಸ್ ಮನೆಯಲ್ಲಿ ಯಾರಿಗೆ ಸೂಟ್ ಆಗುತ್ತೆ ಅವರ ಕುತ್ತಿಗೆಗೆ ಹಾಕಬೇಕು ಅನ್ನೋ ಆಟದಲ್ಲಿ ಬಿಗ್ ಬಾಸ್ ಮನೆಯಲ್ಲಿರುವವರ ಮನದ ಕಿಚ್ಚು ಹೊರಗೆ ಬಂದಿದೆ. ಗಾದೆ ಮಾತುಗಳ ಈ ಗುದ್ದಾಟದಲ್ಲಿ ಎಲ್ಲರಿಗಿಂತ ಮುಖ್ಯವಾಗಿ ತ್ರಿವಿಕ್ರಮ್ ಅವರನ್ನೇ ಟಾರ್ಗೆಟ್ ಮಾಡಲಾಗಿದೆ. ತ್ರಿವಿಕ್ರಮ್ಗೆ ಚೈತ್ರಾ ಕುಂದಾಪುರ್ ಅವರು ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ. ಇವರು ಹಾವನ್ನ ಹೂ ಅಂತ ಒಪ್ಪಿಸುತ್ತಾರೆ. ತುಂಬಾ ಅನಾಚಾರಗಳು ಮುಂದಿನ ದಿನಗಳಲ್ಲಿ ಹೊರಗೆ ಬರ್ತಾವೆ ಸರ್ ಎಂದು ಭವಿಷ್ಯ ನುಡಿದಿದ್ದಾರೆ. ಮೋಕ್ಷಿತಾ ಅವರು ಕೂಡ ತ್ರಿವಿಕ್ರಮ್ಗೆ ನರಿ ಬಣ್ಣ ಬದಲಾದ್ರೂ ಬುದ್ಧಿ ಮಾತ್ರ ಬದಲಾಗಲ್ಲ ಅನ್ನೋ ಗಾದೆ ಮಾತಿನ ಬೋರ್ಡ್ ಹಾಕಿದ್ದಾರೆ. ಅವರೇ ಅವರ ಬುದ್ಧಿಯನ್ನ ತೋರಿಸುತ್ತಾ ಬರುತ್ತಾರೆ ಎಂದು ಮೋಕ್ಷಿತಾ ಅವರು ಹೇಳಿದ್ದಾರೆ. Wild card entry Shobha Shetty ಸಹ ತ್ರಿವಿಕ್ರಮ್ ಅವರಿಗೆ ಇವರೊಬ್ಬರು ಹೈಲೈಟ್ ಆಗಲು ಯಾರನ್ನ ಹೇಗೆ ಬೇಕಾದ್ರೂ ಬಳಸಿಕೊಳ್ಳುತ್ತಾರೆ ಅನ್ನೋ ಮಾತನ್ನಾಡಿದ್ದಾರೆ. ಚೈತ್ರಾ, ಮೋಕ್ಷಿತಾ, ಶೋಭಾ ಅವರ ಮಾತುಗಳು ತ್ರಿವಿಕ್ರಮ್ ಅವರನ್ನ ಕೆರಳುವಂತೆ ಮಾಡಿದೆ. ಗಾದೆ ಮಾತುಗಳಿಗೆ ತಿರುಗೇಟು ಕೊಟ್ಟ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಯಲ್ಲಿ ಮಣ್ಣಿನ ಗೊಂಬೆ, ಕೀಲಿ ಗೊಂಬೆಗಳು ತುಂಬಾ ಇದೆ. ಇಷ್ಟು ದಿನ ಅವರು ಏನ್ ಮಾಡ್ತಾರೋ ಓಕೆ ಅಂದುಕೊಂಡು ಸುಮ್ನೆ ಇದ್ದೆ. ಇನ್ನು ಆಗಲ್ಲ ಸರ್ ಎಂದು ಕಿಚ್ಚ ಸುದೀಪ್ ಅವರಿಗೆ ನೇರವಾಗಿ ಹೇಳಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಗೋಲ್ಡ್ ಸುರೇಶ್ ಅವರಿಗೆ ಕುಣಿಯೋಕೆ ಬಾರದವರಿಗೆ ನೆಲಡೊಂಕು, ಭೂಮಿಗೆ ಭಾರ, ಕೂಳಿಗೆ ದಂಡ ಅನ್ನೋ ಗಾದೆ ಮಾತು ನೀಡಲಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನ ನಡೆದಿದ್ದು ಒಂದು ಆಟವಾದ್ರೆ ಇನ್ನು ಮುಂದೆ ನಡೆಯೋ ಆಟವೇ ಬೇರೆಯಾಗಿದೆ. ಇಂತಹ ಹೆಚ್ಚಿನ ಬಿಗ್ ಬಾಸ್ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thanks for watching.